Ramayana ಸೀತೆ ಅಯೋಧ್ಯೆಗೆ ಶಾಪ ಹಾಕಲು ಕಾರಣವೇನು? ಅಯೋಧ್ಯೆ ಎಂದಾಕ್ಷಣ ರಾಮನ ಹೆಸರನ್ನೇ ಮೊದಲು ತೆಗೆದುಕೊಳ್ಳಲಾಗುತ್ತದೆ. ಅಯೋಧ್ಯೆ ರಾಮ ಜನಿಸಿದ ಸ್ಥಳ. ಈ ಕಾರಣಕ್ಕಾಗಿ ಅಯೋಧ್ಯೆಯನ್ನು ರಾಮ ಜನ್ಮಭೂಮಿ ಎಂದು ಕರೆಯಲಾಗುತ್ತದೆ. ಇಂದಿಗೂ ಇಲ್ಲಿ ಶ್ರೀರಾಮ ನೆಲೆಸಿದ್ದಾನೆ ಎಂಬುದು ಜನರ ನಂಬಿಕೆ. ರಾಮನಿಗೂ ಅಯೋಧ್ಯೆಯೆಂದರೆ ಅಪಾರ ಪ್ರೀತಿ, ಗೌರವ. ಆದರೆ ರಾಮ ಹದಿನಾಲ್ಕು ವರ್ಷಗಳ ಕಾಲ ಅಯೋಧ್ಯೆಯನ್ನು ತೊರೆಯಬೇಕಾಯಿತು. ರಾಮನಿಗೆ ಪ್ರಿಯವಾದ ಅಯೋಧ್ಯೆಯ ಮೇಲೆ ಸೀತೆ ಶಾಪ ಕೊಟ್ಟಿದ್ದಳು. ಸೀತೆ ತನ್ನ ಪತಿಯ ಜನ್ಮಭೂಮಿ ಅಯೋಧ್ಯೆಯನ್ನೇ ಯಾಕೆ ಶಪಿಸಿದಳು ಎನ್ನುವ ಕಾರಣವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ರಾಮಾಯಣಕ್ಕೆ ಸಂಬಂಧಿಸಿದ ಪೌರಾಣಿಕ ಕಥೆಯ ಪ್ರಕಾರ ರಾಮನು ಹದಿನಾಲ್ಕು ವರ್ಷಗಳ ವನವಾಸವನ್ನು ಮಾಡಬೇಕಾಯಿತು. ಈ ಸಮಯದಲ್ಲಿ ಅವನು ತನ್ನ ಸಹೋದರ ಲಕ್ಷ್ಮಣ ಮತ್ತು ಪತ್ನಿ ಸೀತೆಯೊಂದಿಗೆ ಕಾಡಿನಲ್ಲಿ ವಾಸವಾಗಿದ್ದನು. ಅಲ್ಲಿ ಈ ಮೂರು ಜನ ನರಕವನ್ನೇ ಅನುಭವಿಸಿದ್ದರು ಎಂದರೆ ತಪ್ಪಾಗಲಾರದು. ವನವಾಸವನ್ನು ಮುಗಿಸಿ ರಾಮ ತನ್ನ ಪತ್ನಿ ಸೀತೆಯೊಂದಿಗೆ ಹಾಗೂ ಸಹೋದರ ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಹಿಂದಿರುಗಿದಾಗ ಅವರನ್ನು ತುಂಬಾನೇ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಅಯೋಧ್ಯೆಯ ರಸ್ತೆಯ ತುಂಬೆಲ್ಲ ಅಲ್ಲಿನ ಜನರು ದೀಪಗಳನ್ನು ಹಚ್ಚಿಟ್ಟಿದ್ದರು. ಊರಿಗೆ ಊರೇ ಹಬ್ಬದ ಸಂಭ್ರಮದಲ್ಲಿತ್ತು. ರಾಮ ಮತ್ತು ಸೀತೆ ಅಯೋಧ್ಯೆಯನ್ನು ಸೇರಿ ಸ್ವಲ್ಪ ದಿನಗಳು ಕಳೆಯುತ್ತಿದ್ದಂತೆ ರಾಮ ಅಯೋಧ್ಯೆಯನ್ನು ನೋಡಬೇಕೆನ್ನುವ ಆಸೆಯಿಂದ ಅಯೋಧ್ಯೆಯ ನಗರದಲ್ಲಿ ಸಂಚರಿಸುತ್ತಿರುತ್ತಾನೆ. ಅದೇ ಸಮಯದಲ್ಲಿ ಒಬ್ಬ ಬಟ್ಟೆ ಒಗೆಯುವ ವ್ಯಕ್ತಿ ತನ್ನ ಪತ್ನಿಯೊಂದಿಗೆ ಜಗಳ ಮಾಡುತ್ತಿರುತ್ತಾನೆ. ಜಗಳ ಮಾಡುತ್ತಿರುವ ಭರದಲ್ಲಿ ಅವನು ತನ್ನ ಪತ್ನಿಯನ್ನು ಕುರಿತು, ಹೆಂಡತಿಯಾದವಳು ಪರಪುರುಷನೊಂದಿಗೆ ಇದ್ದ ಮೇಲೂ ಮತ್ತೆ ಆಕೆಯೊಂದಿಗೆ ಸಂಸಾರವನ್ನು ಮಾಡಲು ಅಥವಾ ಅಂತಹ ಪತ್ನಿಯನ್ನು ಒಪ್ಪಿಕೊಳ್ಳಲು ನಾನು ನಮ್ಮ ರಾಜ ರಾಮನಲ್ಲ ಎಂದು ಹೇಳುತ್ತಿರುತ್ತಾನೆ. ಈ ಮಾತುಗಳನ್ನು ಕೇಳಿ ರಾಮನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಬಟ್ಟೆ ಒಗೆಯುವ ವ್ಯಕ್ತಿಯ ಮಾತುಗಳನ್ನು ಕೇಳಿದ ರಾಮ ಗಾಢವಾಗಿ ತೆಗೆದುಕೊಂಡು ಅದರ ಬಗ್ಗೆ ಯೋಚಿಸಲು ಮುಂದಾಗುತ್ತಾನೆ. ಆಗ ಅವನು ಒಂದು ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ. ರಾಮನು ಸೀತೆಯನ್ನು ತನ್ನ ಸಹೋದರ ಲಕ್ಷ್ಮಣನೊಂದಿಗೆ ಕಾಡಿಗೆ ಕಳುಹಿಸುತ್ತಾನೆ. ಬಳಿಕ ಸೀತೆಗೆ ಶ್ರೀರಾಮನು ಊರಿನ ಜನರ ಮಾತನ್ನು ಕೇಳಿಕೊಂಡು ತನ್ನನ್ನು ತ್ಯಜಿಸಿದನು ಎಂದು ತುಂಬಾನೇ ದುಃಖಿತಳಾಗುತ್ತಾಳೆ. ಆಕೆಯ ಮನಸ್ಸು ಒಡೆದು ಹೋಗುತ್ತದೆ. ಆಕೆಗೆ ಅಯೋಧ್ಯ ನಗರದ ಮೇಲಿದ್ದ ಭಕ್ತಿ ಪ್ರೀತಿ ಕ್ಷಣದಲ್ಲೇ ಕಣ್ಮರೆಯಾಗುತ್ತದೆ. ದುಃಖ, ಕೋಪ ಹಾಗೂ ಅಸಹಾಯಕತೆಯಿಂದ ಕಣ್ಣೀರಿಡುತ್ತಾ ಸೀತಾದೇವಿ ಅಯೋಧ್ಯ ನಗರ ಎಂದಿಗೂ ಸುಖವಾಗಿರುವುದಿಲ್ಲ, ಯಾವಾಗಲೂ ಅಯೋಧ್ಯೆ ದುಃಖದಲ್ಲಿ ತುಂಬಿರಲಿ ಎಂದು ಶಾಪವನ್ನು ನೀಡುತ್ತಾಳೆ. ರಾಮನ ಕೊನೆಯ ವಂಶಸ್ಥನಾದ ಬೃಹದ್ಬಲನ ಮರಣದ ನಂತರ ಸೀತೆಯ ಶಾಪದ ಪರಿಣಾಮವಾಗಿ ಅಯೋಧ್ಯೆ ನಾಶವಾಗಿತ್ತು. ಸೀತಾಮಾತೆಯು ಅಯೋಧ್ಯೆಗೆ ನೀಡಿದ್ದ ಶಾಪದ ಪರಿಣಾಮವಾಗಿ ಸಂಪೂರ್ಣ ಅಯೋಧ್ಯೆಯ ಜನರು ಸಂಕಷ್ಟದಲ್ಲಿ ಸಿಲುಕುವಂತಾಯಿತು. ಸೀತೆ ಅಯೋಧ್ಯೆಯನ್ನು ಪೂಜನೀಯ ಭಾವನೆಯಿಂದ ಕಾಣುತ್ತಿದ್ದಳು.
ಅವಳಿಗೆ ಅಯೋಧ್ಯೆಯ ಮೇಲೆ ತುಂಬಾನೇ ಗೌರವ, ಪ್ರೀತಿ ಇತ್ತು. ಆದರೆ ಎಲ್ಲವೂ ಒಂದೇ ಕ್ಷಣದಲ್ಲಿ ಹಾಳಾಯಿತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.